RRS News Gauribidanur ವರದಿ. ವಾಟದ ಹೊಸಹಳ್ಳಿ ಕೆರೆಯ ಅವೈಜ್ಞಾನಿಕ ಯೋಜನೆಯನ್ನು ಕೈಬಿಟ್ಟು ನಗರಕ್ಕೆ ಅಂಟಿಕೊಂಡಿರುವ ದ್ಯಾವಪ್ಪನ ಕೆರೆಯನ್ನು ಅಭಿವೃದ್ಧಿಪಡಿಸಿ, ಇಲ್ಲಿಂದಲೇ ನಗರಕ್ಕೆ ಕುಡಿಯಲು ನೀರು ಮತ್ತು ಈ ಭಾಗದ ಎಲ್ಲಾ ರೈತರಿಗೂ ಅಂತರ್ಜಲ ಮಟ್ಟ ವೃದ್ಧಿಯಾಗುವ ಉದ್ದೇಶದಿಂದ ಕೇವಲ 25 ಕೋಟಿಗಳಲ್ಲಿ ಒಂದು ಮಿನಿ ಡ್ಯಾಂ ಇಲ್ಲಿ ನಿರ್ಮಾಣ ಮಾಡಿ ವಾಟದ ಹೊಸಳ್ಳಿ ರೈತರಿಗೆ ಅನ್ಯಾಯವಾಗದೆ ಅವರ ಧರಣಿಯನ್ನು ಸುಖಾಂತ್ಯಗೊಳಿಸಲು ಇದೊಂದು ಪರ್ಯಾಯ ಮಾರ್ಗವಾಗಿದೆ ಎಂಬ ಕೂಗಿನೊಂದಿಗೆ ನಿನ್ನೆ ನಡೆದ ಬೈಕ್ ರ್ಯಾಲಿಯಲ್ಲಿ ಸರಿಸುಮಾರು 1000ಕ್ಕೂ ಹೆಚ್ಚು ಬೈಕ್ಗಳು ಭಾಗಿಯಾಗಿ ಒಂದು ಧರಣಿಯನ್ನು ಯಶಸ್ವಿಗೊಳಿಸಲಾಯಿತು. ಈ ವೇಳೆಯಲ್ಲಿ ರೈತ ರಕ್ಷಣಾ ಸೇನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿಯವರು ಮಾತನಾಡಿ, ಹೋರಾಟಗಾರರನ್ನು ಕೀಳಮಟ್ಟವಾಗಿ ನೋಡುವುದು ಸರಿಯಲ್ಲ, ಅವರ ಜೊತೆಗೆ ಮಾತುಕತೆಯನ್ನು ನಡೆಸಿ ಸಮಸ್ಯೆಯನ್ನು ಇತ್ಯರ್ಥಗೊಳಿಸಬೇಕಾಗಿ ತಿಳಿಸಿದರು. ಈ ಸಮಯದಲ್ಲಿ ಎಕೆಆರ್ಎಸ್ ರವಿಚಂದ್ರ ರೆಡ್ಡಿ, ಕರವೇ ಅಶ್ವಥ್, ಪ್ರಭು, ಹರ್ಷವರ್ಧನ್ ರೆಡ್ಡಿ, ಎನ್ಎಚ್ ಶಿವಶಂಕರ್ ರೆಡ್ಡಿ, ಮರಳೂರು ಹನುಮಂತರೆಡ್ಡಿ, ಪ್ರಕಾಶ ರೆಡ್ಡಿ, ಸುಭಾನ್ ಖಾನ್, ಸುರೇಶ್ ರೆಡ್ಡಿ ಮತ್ತು ಎಲ್ಲಾ ತಾಲೂಕಿನ ರೈತ ಮುಖಂಡರು ಉಪಸ್ಥಿತರಿದ್ದರು.
ಯಾಕೆ ಈ ತರ ಕಿರುಮಟ್ಟವಾಗಿ ನೋಡ್ತಾ ಇದ್ದಾರೆ? ನಗರಗೆರೆ ಹೋಬಳಿಯ ಜನ ನಿಮಗೆ ಓಟ್ ಹಾಕಿಲ್ವಾ? ನಗರಗೆರೆ ಹೋಬಳಿಯ ಜನ ಗೌರಿಬಿದನೂರು ಕ್ಷೇತ್ರಕ್ಕೆ ಸೇರಿಲ್ವಾ? ಈ ರಕ್ಷಣಾ ವೇದಿಕೆ ಮತ್ತು ಇವರು ಯಾರು ಸಂಘಟನೆಯವರು ನಿಮ್ಮ ಕ್ಷೇತ್ರದಲ್ಲಿ ಸೇರಿಲ್ವಾ? ಇವರ ಸಂಘಟನೆಗಳಿಗೆ ಯಾಕೆ ನೀವು ಈ ತರ ಇವರು ಹೇಳಿದ ಮಾತುಗಳಿಗೆ, ಇವರು ಹೇಳಿದ ಮನವಿಗಳಿಗೆ ಯಾಕೆ ಸ್ಪಂದಿಸ್ತಾ ಇಲ್ಲ? ನೀವು ಕೆಲವರು ಹೇಳ್ತಾರೆ ಎಲ್ಲ ಡ್ಯಾಮ್ಗಳ ಬಗ್ಗೆ ಎಲ್ಲ ವಿಜ್ಞಾನಿಗಳೇ ಉಟ್ಕೊಂಡಿದ್ದಾರೆ ಅಂತ ಹೇಳ್ಕೊಡ್ತಾರೆ. ನಾವು ವಿಜ್ಞಾನಿಗಳಲ್ಲ ಸ್ವಾಮಿ, ಜ್ಞಾನಿಗಳು. ನಮಗಿರೋ ಜ್ಞಾನದಲ್ಲಿ ನಾವು ಇರೋದನ್ನ ಎಚ್ಚೆತ್ತು ಈ ತರ ಇದೆ, ಇದನ್ನ ಈ ತರ ಡ್ಯಾಮ್ ಮಾಡ್ಬೋದು, ಈ ಕೆರೆಯನ್ನು ಉಪಯೋಗಿಸಿದ್ರೆ ಇಂಥ ಇಂಥ ಹಳ್ಳಿಗಳಿಗೆ ನಗರಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದರ ಮನವಿಗೆ ಸ್ಪಂದಿಸ್ಬೇಕು ತಾವು. ಯಾಕಂದ್ರೆ ನೀವು ಬರೀ ನಿಮ್ ಜೊತೆಗಿದ್ದವರಿಗೆ ಶಾಸಕರಲ್ಲ, ಗೌರಿಬಿದನೂರು ತಾಲೂಕಿನ ಪ್ರತಿಯೊಬ್ಬ ಏನು 3 ಲಕ್ಷ ಜನ ಜನಸಂಖ್ಯೆ ಇದ್ದಾರೆ, ಎಲ್ಲರ ಸಲಹೆಯನ್ನು ಮತ್ತೆ ಆ ಕಷ್ಟಕ್ಕನ್ನು ಆಗ್ಬೇಕಂತ ಹೇಳ್ಬಿಟ್ಟು ಜನ ನಿಮ್ಮನ್ನ ಆರಿಸ್ಕೊಂಡಿರೋದು. ದಯವಿಟ್ಟು ನಮ್ಮ ರೈತ ಮುಖಂಡರನ್ನಾಗ್ಲಿ ಸಂಘಟನೆಗಳನ್ನಾಗ್ಲಿ ಕೀಳಾಗಿ ನೋಡ್ಬೇಡಿ, ಆಯ್ತಾ? ರಾಜಕೀಯ ಪಕ್ಷದವರು ಇರುತ್ತೆ ಹೋಗುತ್ತೆ, ನಮ್ಮ ಸಂಘಟನೆಗಳು ಶಾಶ್ವತ. ಈ ತಾಲೂಕಲ್ಲಿ ಸಂಘಟನೆಗಳಿಂದ ಸಾಕಷ್ಟು ಬದಲಾವಣೆಗಳಾಗಿದೆ, ರಾಜ್ಯದಾದ್ಯಂತ ಬದಲಾವಣೆಗಳಾಗಿದೆ. ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಸಾರಾಯಿ ನಿಷೇಧ ನಮ್ಮ ತಾಲೂಕಿಂದಾನೇ ಸ್ಟಾರ್ಟ್ ಆಗಿದ್ದು. ರಾಜಕೀಯ ವ್ಯಕ್ತಿಗಳು ಹೋಗ್ತಾರೆ ಬರ್ತಾರೆ, ಅದೆಲ್ಲ ಚೇಂಜಸ್ ಇರುತ್ತೆ. ಆದ್ರೆ ನೀವು ನಮ್ಮ ಸೇವಕರು, ನಮ್ಮ ಗೌರಿಬಿದನೂರು ತಾಲೂಕಿನ ಪ್ರತಿಯೊಬ್ಬ ಪ್ರಜೆಯ ಸೇವಕರು. ದಯವಿಟ್ಟು ಎಲ್ಲರ ಸಲಹೆ ಮತ್ತು ಅವರ ಬಾಧೆ, ಅವರ ಏನು ಆಕಾಂಕ್ಷೆ ಇದೆ ಅದರ ಬಗ್ಗೆ ಸ್ಪಂದಿಸುವ ಹಕ್ಕು ನಿಮಗಿದೆ. ಅದನ್ನ ದಯವಿಟ್ಟು ಅರ್ಥ ಮಾಡಿಕೊಂಡು ಆ ಕಡೆಯವರೊಂದು, ಹೊಸೂರು ಕಡೆಯವರೊಂದು, ನಗರಗೆರೆ ಕಡೆಯವರೊಂದು, ಈ ಕಸಬಾ ಕಡೆಯವರೊಂದು, ಆ ತರ ದಯವಿಟ್ಟು ಮಾಡಿ ಎಲ್ಲರ ಸಮಸ್ಯೆಗೂ ಸ್ಪಂದಿಸಿ ತಿಳ್ಕೊಳ್ಳಿ. ಇಲ್ಲ ಅಂದ್ರೆ ನಮ್ಮನ್ನ ರೈತರನ್ನ ಕರೆಸಿ ನೀವು ಬಂದು ಕುತ್ಕೊಂಡು ಮಾತಾಡಿ. ಕುತ್ಕೊಂಡು ಮಾತಾಡೋದ್ರಿಂದ ಸಮಸ್ಯೆ ಸಾಲ್ವ್ ಆಗುತ್ತೆ ಹೊರತು ನೀವು ಆ ರಾಜಕೀಯ ಪಕ್ಷದವರು, ಈ ರಾಜಕೀಯ ಪಕ್ಷದವರು ಅಂತ ಹೇಳ್ಬಿಟ್ಟು ರೈತರನ್ನ ಅಸಭ್ಯ ಮಾಡೋದು ದಯವಿಟ್ಟು ತಪ್ಪಾದ ಕೆಲಸ. ಮುಂದಿನ ದಿನಗಳಲ್ಲಿ ಅದನ್ನು ಬದಲಾವಣೆ ಮಾಡಿಕೊಂಡು ನಮ್ಮ ರೈತರಿಗೆ ಸ್ಪಂದಿಸಿ. ಏನು ಈ ಶಾಶ್ವತ ನೀರಾವರಿಗೆ ನಮ್ಮ ಸಂಘಟನೆಗಳು ಓಡಾಡ್ತಾ ಇದ್ದಾವೆ, ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಯಾರಿಂದ ಇಂಜಿನಿಯರ್ಗಳು, ಬುದ್ಧಿವಂತರಿದ್ದಾರೆ ನಿಮ್ಮ ಜೊತೆಗೂ, ಅವ್ರನ್ನೆಲ್ಲ ಕೂಡಿಸಿ ಚರ್ಚೆ ಮಾಡಿ. ಚರ್ಚೆ ಮಾಡಿದಾಗ ಯಾವುದರಿಂದ ಯಾರು ತೊಂದರೆ ಆಗುತ್ತೆ, ಯಾರಿಗೆ ತೊಂದರೆ ಆಗಲ್ಲ, ಇದರಿಂದ ಏನು ಅನುಕೂಲ ಆಗುತ್ತೆ ಅನ್ನೋದು ನಿಮಗೆಲ್ಲ ತಿಳಿಯುತ್ತೆ. ದಯವಿಟ್ಟು ಪರಾಮರ್ಶೆ ಮಾಡಿ. ರೈತರ ತೇಜೋವಧೆಯನ್ನು ಮಾಡಬೇಡಿ, ಸಂಘಟನೆಗಳ ತೇಜೋವಧೆಯನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ.